ಯಾವ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿಯ ನಾಗರಿಕರಿಗೆ, ಇಲ್ಲಿಯ ಅಣ್ಣ ತಮ್ಮಂದಿರಿಗೆ ಉಪಯೋಗ ಮಾಡಲಿಕ್ಕೆ ಕೆಲವರಿಗೆ ಏನು ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲೆ ಆ ಎಲ್ಲ ಕೆಲಸಗಳು, ಕಾಮಗಾರಿಗಳು ಮುಗಿದಿದ್ದರೂ ನಿಮ್ಮ ಉಪಯೋಗಕ್ಕೆ ಕೊಡದೆ ನಿಮ್ಮಗಳಿಗೆ ದ್ರೋಹ ಮಾಡಿರ್ತಕ್ಕಂಥ ಅಣ್ಣ ತಮ್ಮಂದಿರು ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು.
ಮತ್ತೆ ಕುಮಾರಣ್ಣ ಒಂದು ಎರಡೆರಡು ನಿಮಿಷ ಮಾತಾಡ್ತಾರೆ. ನಿಮ್ಮೆಲ್ರಿಗೂ ನಾನೊಂದು ಮಾತು ಹೇಳ್ತೀನಿ. ಇವತ್ತೆಲ್ಲ ಇಲ್ಲೊಂದು ಇಷ್ಟು ಜನ ಯುವಕ ಮಿತ್ರರಿದ್ದೀರಿ, ಇಷ್ಟು ಜನ ಇದ್ದೀರಿ ತಾನೇ? ಇವತ್ತು ಲಗ್ಗೆರೆಗಾಗಿರೋ ಅನ್ಯಾಯ ನಿಮ್ಗೆ ಯಾರಿಗಾರು ಗೊತ್ತಿದ್ಯಾ? ಈ ರಸ್ತೆನ, ಏ ನಿಶಬ್ದ ನಿಶಬ್ದ, ಈ ರಸ್ತೆನ ಒಂದು ಬ್ರಿಗೇಡ್ ರೋಡು, MG road ತರ ಮಾಡಕ್ ಹೊರಟಂತ ರಸ್ತೆ ಇದು. ಇವತ್ತು ಅದನ್ನ ವರ್ಕ್ ಆರ್ಡರ್ ಆಗಿದ್ರನ್ನ ಇವತ್ತು ಅದನ್ನ ರದ್ದುಗೊಳಿಸಿದ್ರು. ಆ ಅನುದಾನನ ಬೇರೆ ಒಂದು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನೀವೆಲ್ಲ ಸದಾಶಿವನಗರದಲ್ಲಿರೋರು ಸ್ವಿಮ್ಮಿಂಗ್ ಪೂಲಲ್ಲಿ ಈಜು ಹೊಡಿಬೇಕು, ಜಯನಗರದಲ್ಲಿರೋರು ಈಜು ಹೊಡಿಬೇಕು, ಅಲ್ಸೂರಲ್ಲಿರೋರು ಈಜು ಹೊಡಿಬೇಕು. ಆದ್ರೆ ನಮ್ಮ ಲಗ್ಗೆರೆ ಜನ ಈಜು ಹೊಡಿಬೇಕು ಅಂತ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ವಲ್ಲ, ಇನ್ನು ಒಂದು ವಾರಕ್ಕೆ ಉದ್ಘಾಟನೆ ಮಾಡ್ಬೋದು ಸ್ವಿಮ್ಮಿಂಗ್ ಪೂಲ್ನ. ಆ ಸ್ವಿಮ್ಮಿಂಗ್ ಪೂಲ್ ನಿಲ್ಸಿದರೆ, ಉದ್ಘಾಟನೆ ಮಾಡಕ್ ಬಿಟ್ಟಿಲ್ಲ. ಇವತ್ತು ಸ್ವಿಮ್ಮಿಂಗ್ ಪೂಲ್ ನಾವೆಲ್ಲ ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಪ್ರಾರಂಭ ಮಾಡಿದಂಥ ಸ್ವಿಮ್ಮಿಂಗ್ ಪೂಲು ಇವತ್ತು 9 ತಿಂಗಳಾಯ್ತು, ಉದ್ಘಾಟನೆ ಮಾಡಕ್ ಬಿಟ್ಟಿಲ್ಲ. ಯಾರು ಬಿಟ್ಟಿಲ್ಲ ಗೊತ್ತಾ? ಹೇಳಿ, ಯಾರು? ಆ ಯಾರು? ನೀವೆಲ್ಲ ಈಜೋಡಿಬೇಕಾಗಿತ್ತು ತಾನೆ? ಇವತ್ತಿದು ನಿಲ್ಲೋದಕ್ಕೆ ಕಾರಣ ಇವತ್ತು ಏನು ಈ ಚುನಾವಣೆಗೆ ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಡಿ.ಕೆ. ಸುರೇಶ್ ಮತ್ತೆ ಡಿ.ಕೆ. ಶಿವಕುಮಾರ್ ನಿಲ್ಸಿರುವಂತದ್ದು ಸ್ವಿಮ್ಮಿಂಗ್ ಪೂಲು. ಇದು ನಿಮಗೆ ಗೊತ್ತಿರಲಿ ಮತದಾರ ದೇವರುಗಳೇ. ಲಗ್ಗೆರೆ ಮುಖ್ಯ ರಸ್ತೆ, Brigade Road, MG Road, Doctor Rajkumar ಉದ್ಯಾನವನ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಆಟದ ಮೈದಾನ, ಡಾಕ್ಟರ್ ಅಂಬರೀಶ್ ರವರ ಈಜುಕೊಳ, ಇಷ್ಟು ನಿಲ್ಲೋದಕ್ಕೆ ಇವರೇ ಕಾರಣ. ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಇದನ್ನೆಲ್ಲ ಸರಿಗೋಗ್ಬೇಕು ಅಂದ್ರೆ ನಮಗಿರೋದು ಒಂದೇ ದಾರಿ. ನಮಗೆ ಇವತ್ತು ಶಕ್ತಿ ಕೊಡುವಂತ ಒಂದು MP ಬೇಕು ನಮಗೆ. ಆ MPನೇ ಡಾಕ್ಟರ್ ಮಂಜುನಾಥ್ ಅವರು. ಅಂತ ಒಂದು ಮಂಜುನಾಥ್ ಇವತ್ತು ನಮಗೆ ಸಿಕ್ಕಿದ್ದಾರೆ. ಅವರು ನಮಗೆ ಬಹಳ ಉತ್ತಮ ಕೆಲಸ ಮಾಡೋಂಥವ್ರು, ಬಡವರು ಮಧ್ಯಮ ವರ್ಗಕ್ಕೆ ಸಹಾಯ ಮಾಡುವಂತ ಗುಣ ಇರ್ತಕ್ಕಂಥವ್ರು. ಇಲ್ಲಿ ನೋಡಿ, ಈ ಕೈ ಯಾವತ್ತು ಯಾರಿಗೂ ಕೆಟ್ಟದ್ ಮಾಡಿಲ್ಲ.
ತಾವೆಲ್ಲ ತಮ್ಮ ಅಮೂಲ್ಯವಾದ ಮತವನ್ನ ಕಮಲದ ಗುರುತಿಗೆ ಕೊಡುವ ಮೂಲಕ ನನ್ನನ್ನು ಲೋಕಸಭೆಗೆ ಆಶೀರ್ವಾದ ಮಾಡಿ ಕಳಿಸಿಕೊಡ್ಬೇಕು ಅಂದ್ಬಿಟ್ಟು ಕಳಕಳಿಯ ಮನವಿಯನ್ನ ಮಾಡ್ತೇನೆ ಎಲ್ರಿಗೂ. ಯಾಕೆಂದ್ರೆ ಸಮಯ ಇಲ್ಲ. ತಮ್ಮ ಅಮೂಲ್ಯವಾದ ಮತವನ್ನ ಕಮಲದ ಗುರುತಿಗೆ ಕೊಡುವ ಮೂಲಕ ನನಗೆ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸ್ಕೊಡಿ ಅಂತ ಕಳಕಳಿಯ ಮನವಿಯನ್ನು ಮಾಡುತ್ತಾ ನಿಮ್.
ಯಾವ ರೀತಿ ಎಲ್ಲ ತಯಾರಾಗಿದೆ ಸರ್?
ಇವತ್ತು ಮಂಜುನಾಥ್ ನಿಂತಿರೋದು ಒಂದು ಚುನಾವಣೆಗಿನ್ನ ಎಲ್ಲರಿಗೂ ಒಂದು ಸಂತೋಷದ ವಿಚಾರ. ಇವತ್ತು ನೀವು ಚುನಾವಣೆ ಅಂತ ಮಾಡ್ತಾಯಿಲ್ಲ, ಊರ ಹಬ್ಬ ಲೆಕ್ಕಾಚಾರ ಲಗ್ಗೆರೆ ಊರ ಹಬ್ಬ ಥರ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇಂಥ ಹೃದಯ ಅಂತ ವ್ಯಕ್ತಿ ನಮಗೆ ಸಿಕ್ಕಿರೋದೇ ಪುಣ್ಯ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ದುರಾಡಳಿತ ನೋಡ್ರಿ, ನಾಳೆ ದಿನ ನಾವು ಏನನ್ನ ಹೆಣ್ಮಕ್ಳು ಮನೆಯಿಂದ ಆಚೆಗೆ ಹೋಗಲ್ಲ, ಆ ಥರ ಪರಿಸ್ಥಿತಿ ಆಗಿರೋದ್ರಿಂದ ನಾವು ಇಂಥ ಈ ಒಳ್ಳೆ ವ್ಯಕ್ತಿನ ನಮ್ಮ ಕುಮಾರಣ್ಣ ಆರಿಸಿ ಕಳಿಸಿದ್ರೆ ಹೃದಯ ಅಂತ. ಅದರಿಂದ ನಾವು ಯಾರೇ ಏನೇ ದುಡ್ಡು ಕೊಡಲು ಅಮಿಷಕ್ಕೆ ಒಳಗಾಗದೆ ನಾವು ಹೃದಯ ಅಂತ ಮಂಜುನಾಥ್ನ ಗೆಲ್ಸೋಕ್ಕೆ ಇಡೀ ಎಲ್ಲರೂ ಪಣ ತೊಟ್ಟಿದ್ದೀವಿ.
ವೈದ್ಯಕೀಯ ಏನು ಸಂಬಂಧ ಇರುತ್ತೆ?
ಸರ್, ವೈದ್ಯಕೀಯ ಅಂತಂದರೆ ವೈದ್ಯಕೀಯ ಅವ್ರಿಗೂ ರಿಟೈರ್ಡ್ ಆಗಿದೆ, ಇವರೇ ಕಾಂಗ್ರೆಸ್ ಅವರೇ ಅವ್ರನ್ನ ತೆಗೆದಿದ್ದಾರೆ. ಈಗ ಒಂದು ಏನನ್ನ ಚುನಾವಣೆಯಲ್ಲಿ ಗೆದ್ರೆ ಒಂದು ಅಧಿಕಾರ ಸಿಕ್ಕರೆ ಇವತ್ತು ಎಷ್ಟೋ ಲಕ್ಷಾಂತರ ಜನಕ್ಕೆ ಜೀವ ಉಳಿಸಿದ್ದಾರೆ, ನೆಕ್ಸ್ಟ್ ಎಷ್ಟೋ ಕೋಟಿ ಜನಕ್ಕೆ ಜೀವನ ಉಳಿಸ್ಬೋದು. ಅದಕ್ಕೋಸ್ಕರದಿಂದ ಇವತ್ತಿನ ದಿನ ಚುನಾವಣೆ ಕುಮಾರಣ್ಣ ದೇವೇಗೌಡ, ನಮ್ಮ ಅಪ್ಪಾಜಿ ದೇವೇಗೌಡರು ನಿಲ್ಲಿಸಿ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಈ ಒಂದು ಕಡೆಯಲ್ಲಿ ನಾಯಕರು ಎಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ಕಾರ್ಯಕರ್ತರು ಒಂದು ರೀತಿಯಲ್ಲಿ ಕೆಲಸ ಮಾಡಬೇಕು. ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ?
ನಮ್ಮ ಏರಿಯಾದಲ್ಲಿ ಇವತ್ತು ನಮ್ಮ ಹೆಣ್ಮಕ್ಳವರೇ ಗಂಡ್ಮಕ್ಳು ಪ್ರತಿಯೊಬ್ಬರು ಯಾರೇ ಎದೇ ಕಾಂಗ್ರೆಸ್ ಅವರು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತಲೂ ಅಮಿಷಕ್ಕೆ ಒಳಗಾಗ್ದಿರೆ ಹೃದಯವಂತ ಮಂಜುನಾಥ್ ಸರ್ಗೆ ಗೆಲ್ಲಿಸ್ಬೇಕು. ಅವ್ರು ಏನೋ ಒಂದು ನಾವು ಅವ್ರಿಗೆ ಓಟ್ ಹಾಕಿದ್ರೆ ನಮ್ಮ ಮನೆಗಳಲ್ಲಿ ಒಂದು ಹೆಣ್ಮಕ್ಳಲ್ಲಿ ಒಂದು ಯಾರೋ ನಾವು ಫ್ಯಾಮಿಲಿ ಒಂದು ಕುಟುಂಬ ಉಳಿತದನ್ನೋ ರೀತಿಲಿ ನಾವು ಅವ್ರು ಮಾಡ್ತಾಯಿದ್ದೀವಿ.
ಈಗ ನೀವು ವೋಟ್ ಅಪೀಲ್ ಮಾಡ್ಕೋಬೇಕಂದ್ರೆ ನಿಮ್ಮ ಕ್ಷೇತ್ರದ ಮತ್ತೆ ರಾಜ್ಯದ ಜನತೆಗೆ ಏನು ಹೇಳಕ್ ಬೇಕು?
ಜನತೆಗೆ ಏನೆಲ್ಲ ಕೈ ಮುಗಿದು ಹೇಳ್ತೀನಿ, ಇಂಥ ಹೃದಯವಂತ ಗೆಲ್ಸ್ಕೊಳ್ಳಿ, ಇಡೀ ಕುಟುಂಬದಲ್ಲಿ ಒಂದೊಂದು ಕುಟುಂಬ ಉಳಿತದೆ. ನೀವೇನೇ ಕಾಂಗ್ರೆಸ್ ಹಾಕಿದ್ರೆ ನಿಮ್ಮ ಕುಟುಂಬದಲ್ಲಿ ಒಂದೊಂದು ಸಾವಾಗ್ತವೆ.
ಇನ್ನು ಇವ್ರೇನಾದ್ರು ಒಂದು ವೇಳೆ ಪಾರ್ಲಿಮೆಂಟಿಗೆ ಆಯ್ಕೆ ಆದರೆ ಏನೇನೆಲ್ಲ ಅವ್ರ ಮುಂದೆ ಸವಾಲುಗಳು ಮತ್ತು
ಇವತ್ತಿನ ದಿನ ಅವ್ರು ಏನೇನೋ ಪಾರ್ಲಿಮೆಂಟ್ಗೆ ಹೋದ್ರೆ ಇವತ್ತು ನಾ ಹೆಲ್ತ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಒಂದು ಲೆಕ್ಕಾಚಾರ ಡಿಸೈಡ್ ಆಗಿದೆ. ಆದ್ದರಿಂದ ಅವರಾದರೆ ಇಡೀ ಇಂಡಿಯಾದಲ್ಲಿ ಬಡವ್ರ ಬಗ್ಗರಿಗೆ ಪ್ರತಿಯೊಬ್ಬರಿಗೂ ಎಲ್ಲ ರೀತಿಯಲ್ಲಿ ಚಿಕಿತ್ಸೆ ಅನುಕೂಲ ಆಗ್ತದೆ.
ನಮ್ಮ ದೇಶನ ಉಳಿಸ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ. ಅದರಲ್ಲಿ ಒಳ್ಳೆ ವ್ಯಕ್ತಿ, ಹೃದಯವಂತ ವ್ಯಕ್ತಿ ಮಂಜುನಾಥ್ ಅವ್ರು ನಿಂತಿರೋದ್ರಿಂದ ನಾವು ಎಲೆಕ್ಷನ್ನೇ ಬೇಡ, ಈ ರಾಜಕೀಯ ಸವಾಸನೇ ಬೇಡ ಅಂತ ಇದ್ದವರು ಹೆಣ್ಮಕ್ಳು ಈಚೆ ಬಂದು ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಆ ವ್ಯಕ್ತಿಗೋಸ್ಕರ, ಮೋದಿ ಅವ್ರಿಗೋಸ್ಕರ ಮಾಡ್ತಾಯಿದ್ದೀವಿ ಸರ್, ಇನ್ಯಾರಿಗೋಸ್ಕರನೂ ಅಲ್ಲ. ಅವ್ರು ಬಿಟ್ಟರೆ ಕುಮಾರಣ್ಣನಿಗೋಸ್ಕರ 15 ವರ್ಷದಿಂದ ನಾವು ಇಲ್ಲೇ ಇದೇ ಪಕ್ಷದಲ್ಲಿ ದುಡ್ದಿದ್ದೀವಿ, ಈ ಲಗ್ಗೆರೆಲ್ಲೇ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡ್ತಾಯಿದ್ದೀವಿ.